Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ನಮ್ಮ ಮನೆ ಹತ್ರ ಇದೆಯಲ್ಲ ಗಣೇಶನ ದೇವಸ್ಥಾನ, ಅಲ್ಲಿ ಸೊ ಫುಲ್ ಅಲಂಕಾರ ಮಾಡಿರೋದು ಕಡಲೆಕಾಯಿಯಿಂದ ಫುಲ್ ಡೆಕೋ ಅಲಂಕಾರ ಮಾಡಿದ್ದಾರೆ ಗಣೇಶನಿಗೆ. ಸಖತ್ತಾಗಿತ್ತು ನೋಡೋದಕ್ಕೆ, ಚೆನ್ನಾಗಿತ್ತು. ಸೊ ಇದೇ ಫಸ್ಟ್ ಟೈಮ್ ನಾನು ಈ ಥರ ಕಡಲೆಕಾಯಿ ಈ ಥರ ಎಲ್ಲ ಅಲಂಕಾರ ಮಾಡಿ ನೋಡಿರೋದು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಗೊತ್ತಾ ದೇವರು.
ರಮಾಕರಂ ಮುದಾಕರಂ ಯಶಸ್ಕರಂ ಮನಸ್ಕರಂ ನಮಸ್ಕರಂ ನಮಸ್ಕರೋಮಿ ಭಾಸ್ಕರಂ. ಅಚಿಂತ್ಯನಾರ್ತಿಮಾರ್ದನಂ ಚಿರಂತನೋಪಿ ಭಾಜನಂ ಪುರಾರಿಪೂರ್ಣವಂದನಂ ಸುರಾರಿಗರ್ವಚರ್ವಣಂ ಪ್ರಪಂಚನಾಶಭೀಷಣಂ ಧನಂಜಯಾದಿಭೂಷಣಂ ಕಪೋಲದಾನವಾರಣಂ ಭಜೆ ಪುರಾಣವಾರಣಂ. ನತಾಂತಕಾಂತದಂತಕಾಂತಿಮಂತಕಾಂತಕಾತ್ಮಕಂ ಅಚಿಂತ್ಯರೂಪಮಂತಹೀನಮಂತನಾಯಕಂದರಂ ಹೃದಂತರೇ ನಿರಂತರಂ ವಸಂತಮೇವ ಯೋಗಿನಾಂ ತಮೇಕದಂತಮೇವ ತಾಂ ಚಿಂತಯಾಮಿ ಸಂತತಂ. ಮಹಾಗಣೇಶ ಪಂಚರತ್ನಮಾದರೇಣ ಯೋನ್ವಹಂ ಪ್ರಜಲ್ಪತಿ ಪ್ರಭಾತಕೆ ಹೃದಯ ಸ್ಮರನ್ ಗಣೇಶ್ವರಂ. ಅರೋಗತಾಮದೋಷತಾಂ ಸುಸಾಹಿತಾಂ ಸುಪ್ರಕೃತಾಂ ಸಮಾಹಿತಾಯುರಷ್ಟಭೌತಿ ಸುಖಿತಾಂ. ತಮೋದಕಂ ಸದಾ ವಿಮುಕ್ತಿಸಾಧಕಂ.
ದೇಶೋऽಯं क्षोभरहितो ಬ್ರಾಹ್ಮಣಾಃ ಸಂತು ನಿರ್ಭಯಾಃ ಅಪುತ್ರೋ ಪುತ್ರಿಣಃ ಸಂತು ಪುತ್ರಿಣಿಃ ಸಂತು ಪೌತ್ರಿಣಃ ಅದಾನಃ ಸಂತು ಸಂತು ಜೀವಂತು ಶರದಾಃ ಶತಂ. ಸರ್ವೇ ಚ ಸುಖಿನಃ ಸರ್ವೇ ಸರ್ವೇ ಸಂತು ನಿರಾಮಯಾಃ ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಗಣಾನಾಂ ತ್ವಾ ಗಣಪತಿಂ ನಮಾಮಿ. ತ್ವಂ ವಾಯುತ್ವಂ ಸೂರ್ಯತ್ವಂ ಚಂದ್ರಮಾ ತ್ವಂ ಬ್ರಹ್ಮ ಭೂರ್ಭುವಃ ಗಣಾದೀಂ ಪೂರ್ವಮುಚ್ಚಾರ್ಯ ವನಾದೀಂ ತದನಂತರಂ ಅನುಸ್ವಾರಃ ಪರತರಃ ಅರ್ಧೇನೇಂದ್ರವೃತ್ತಂ ಆರೇಣ ವೃತ್ತಂ ಏತತ್ತವಮನುಸ್ವರೂಪಂ ಗಕಾರಃ ಪೂರ್ವರೂಪಂ ಅಕಾರೋ ಮಧ್ಯಮರೂಪಂ ಅನುಸ್ವಾರಸ್ಯಾಸ್ಯ ರೂಪಂ ಬಿಂದುರುತ್ತರರೂಪಂ ಸಂಧಾನಂ ಸಗಂಹಿತಾ ಸನ್ನಿಃ ಶೈಷಾ ಗಣೇಶ ವಿದ್ಯಾ ಗಣಕರ್ಷಿಃ ಋಷಿರ್ಗಾಯತ್ರೀ ಛಂದಃ ಮಹಾಗಣಪತಿರ್ದೇವತಾ. ಓಂ ಗಂ ಗಣಪತಯೇ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಏಕದಂತಂ ಚತುರ್ಹಸ್తం ಪಾಶಮಂಕುಶಧಾರಣಂ ವದಂತವರದಂ
ಮತ್ತು ಅಮ್ಮ ಮನೆ ಹತ್ರನೂ ಗಣೇಶ ಕೂರಿಸಿದ್ರು. ಸೊ ಅಲ್ಲಿ ಗಣೇಶ ಇತ್ತೋ ದಿನ ಈ ಥರ ಎಲ್ಲ ಆ್ಯಕ್ಟಿವಿಟೀಸ್ ಮಾಡಿಸ್ತಾರೆ ಮಕ್ಕಳಿಗೆಲ್ಲ. ಸೊ ಪ್ರೈಸಸ್ ಎಲ್ಲ ಇರುತ್ತೆ, ಯಾರು ವಿನ್ ಆಗ್ತಾರೆ ಅವ್ರಿಗೆಲ್ಲ ಪ್ರೈಸಸ್. ಸೊ ಈ ಥರ ಎಲ್ಲ ನಮ್ಮ ಸ್ಕೂಲ್ ಡೇಸಲ್ಲಿ ನಾವು ಮಾಡ್ತಾಯಿದ್ವಿ. ಲೆಮನ್ ಇಟ್ಕೊಳ್ಳೋ ಸ್ಪೂನಲ್ಲಿ ಯಾರು ಫಸ್ಟ್ ಬರ್ತಾರೋ ಆ ಥರ ಎಲ್ಲ ಎಷ್ಟೊಂದು ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸಲ್ಲೆಲ್ಲ ಇನ್ವಾಲ್ವ್ ಆಗ್ತಿದ್ವಿ ನಾವಂತೂ ಸ್ಕೂಲ್ ಡೇಸಲ್ಲಿ. ಸೊ ಇದೆಲ್ಲ ನೋಡಿದ್ರೆ ನಮ್ಗೆ ಮೆಮೊರೀಸೇ, ಆ ಸ್ಕೂಲೇ ನೆನಪಾಗುತ್ತೆ. ನನ್ನ ಮಗಳು ಎದ್ಬಿಟ್ಟಿದ್ದಾಳೆ, ವಾಯ್ಸ್ ಓವರ್ ಕೊಡೋದಕ್ಕೆ ಬಿಡಲ್ಲ ಅವಳು, ಹ್ಞೂ ಆ ಅಂತಲೇ ಇರ್ತಾಳೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ತಾರೆ ಮಕ್ಳುಗಳಲ್ವಾ. ಚೈಲ್ಡ್ಹುಡ್ಡೇ ಎಷ್ಟೋ ಬೆಸ್ಟ್ ಅನಿಸುತ್ತೆ. ಎಷ್ಟು ಹೆಂಗೆ ಎಷ್ಟು ಫಾಸ್ಟ್ ಹೋಗ್ತಾನೆ ಅವ್ನು, ಬ್ಲ್ಯಾಕ್ ಕಲರ್ ಡ್ರೆಸ್ ಅವನೇ ಫಸ್ಟ್ ಬಂದಿದ್ದು. ಆ್ಯಂಡ್ ನನ್ನ ಮಗಳು ಕೂಡ ಎಂಜಾಯ್ ಮಾಡ್ತಾಯಿದ್ಲು ಇದನ್ನೆಲ್ಲ ನೋಡಿಕೊಂಡು. ಅವಳಿಗೂ ಒಂಥರ ಫ್ರೆಶ್ ರಿಫ್ರೆಶ್ ಆಗ್ತಿತ್ತು ಮೈಂಡೆಲ್ಲ. ಸೊ ಅಮ್ಮ ಮನೇಲಿ ಕರ್ಕೊಂಬಂದಿದ್ದೆ ಅವತ್ತು ಗೌರಿ ಹಬ್ಬಕ್ಕೆ ಕರ್ಕೊಂಡೋಗಿದ್ರು, ಈ ಬಾ ಒಂದಿನ ಅಂತ. ಸೊ ಅಲ್ಲಿರ್ಬೇಕಾರೆ ಅದೆಲ್ಲ ಆ್ಯಕ್ಟಿವಿಟೀಸ್ ಮಾಡಿಸ್ತಿದ್ರಲ್ಲ, ಅವು ನೋಡ್ಕೊಂಡು ಎಂಜಾಯ್ ಮಾಡ್ತಾಯಿದ್ವಿ. ಚೆನ್ನಾಗಿ ಅನಿಸುತ್ತೆ ಇದನ್ನೆಲ್ಲ ನೋಡಿದ್ರೆ.
ಇಲ್ಲಿ ಗಿಫ್ಟ್ ತಗೊಳಕ್ಕೆ ಬಂದಿದ್ದೀವಿ. ಸೊ ಏನಕ್ಕಂದರೆ ರಾಜಾಜಿನಗರಲ್ಲಿ ಮಂಜುಳಾ ವಿಜಯ್ ಕುಮಾರ್ ಮ್ಯಾಮ್ ಇದ್ದಾರೆ, ಅವ್ರ ಮಗಳದು, ಎರಡನೇ ಮಗಳದು ಮದುವೆ ಇತ್ತು. ಸೊ ಅವರು ಕೂಡ ನನ್ನ ಸೀಮಂತಕ್ಕೆಲ್ಲ ಬಂದಿದ್ದರು. ಅವರು ಬಂದು B B M P office corporate ಅವರು. ಸೊ ಸೀಮಂತಕ್ಕೆಲ್ಲ ಬಂದಿದ್ದರು. ಆ್ಯಂಡ್ ಮದುವೆಗೂ ಇನ್ವೈಟ್ ಮಾಡಿದ್ದಾರೆ, ಹೋಗ್ಬಿಟ್ಟು ಬರೋಣ ಅಂತೇಳಿ ಒಂದು ಚೆನ್ನಾಗಿರೋ ಗಿಫ್ಟ್ ತಗೊಳ್ಳೋಣ ಅಂತೇಳಿ ಗಿಫ್ಟ್ ತಗೋತಾ ಇದ್ವಿ. ಅದು ರಾಧಾಕೃಷ್ಣ ನಂಗೆ ಸಖತ್ ಇಷ್ಟ ಆಗೋಯಿತು. ಬಟ್ ಆ ಪ್ರೈಸ್ ಎಷ್ಟು, ಟೂ ತೌಸಂಡ್ ಫೈವ್ ಹಂಡ್ರೆಡ್ ಏನೋ ಹೇಳಿದ್ರು. ಬಟ್ it's okay, ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೊಂಡ್ವಿ. ಚೆನ್ನಾಗಿತ್ತು ಇದು ಗಿಫ್ಟು, ನೋಡಿದ್ರೆ ಖುಷಿ ಆಯಿತು. ರಾಧಾಕೃಷ್ಣ ಇದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ, ನಂಗೆ ಸಖತ್ ಇಷ್ಟ ಆಯಿತು. ಸೊ ಗಿಫ್ಟೆಲ್ಲ ಪ್ಯಾಕ್ ಮಾಡಿಕೊಂಡು ಹೊರಟ್ವಿ. ಎಷ್ಟು ಇದು ಇದು ಮದುವೆ ಇರೋದು ಸಾಕರ್ ನಗರ್, ರಾಧಾಕೃಷ್ಣ ಚೌಟ್ರಿ ಮಣ್ ಮದುವೆ ಮಂಟಪ ಇದ್ದಿದ್ದು. ಸೊ ಫುಲ್ ಸೆಕ್ಯೂರಿಟಿ ಫುಲ್ ಅಲರ್ಟಲ್ಲೆಲ್ಲ ಪೊಲೀಸ್ ಬಾಡಿ ಗಾರ್ಡ್ಸ್ ಎಲ್ಲ ಇದ್ದರು. ಸೊ ಹೋಗಿ ಮತ್ತು ನಾನು ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರೇ ಹೋಗಿದ್ದು. ಮಗುನ ಮೇಲೆ ಬಿಟ್ಬಿಟ್ಟಿದ್ವಿ, ಏನಕ್ಕಂದರೆ ಸಖತ್ ದೂರ ನಮ್ಮ ಮನೆಯಿಂದ. ಕಾರಲ್ಲೇನು ಹೋಗಲಿಲ್ಲ, ಟೂ ವೀಲರಲ್ಲೇ ಹೋದ್ವಿ. ಸೊ ಸಖತ್ ಟ್ರಾಫಿಕ್ ಕೂಡ ಇರುತ್ತೆ. ಟ್ರಾಫಿಕಲ್ಲಿ ಹಿಂಗೆ ಹೋಗಿ ಹಿಂಗೆ ಕಾರಲ್ಲಾದ್ರೆ ಬರೋಕ್ಕೆ ಆಗಲ್ಲ, ಇನ್ನೂ ಲೇಟ್ ಆಗುತ್ತೆ. ಮಗು ಬೇರೆ ಮನೇಲಿ ಬಿಟ್ಟಿದ್ವಲ್ಲ. ಸೊ ಅದಕ್ಕೆ ಟೂ ವೀಲರಲ್ಲೇ ಹೋಗ್ಬಿಡೋಣ, ಬೇಗ ಹೋಗ್ಬಿಟ್ಟು ಬರ್ಬೋದು ಅಂತ ಅಂದರು. ಟೆನ್ ಓ ಕ್ಲಾಕ್ ಇಲ್ಲಿಂದ ಸಿಕ್ಸ್ ತರ್ಟಿಗೆ ಬಿಟ್ಟಿದ್ದು, ಟೆನ್ ಓ ಕ್ಲಾಕಿಗೆ ರಿಟರ್ನ್ ವಾಪಸ್ ಬಂದಿದ್ವಿ ಮನೆಗೆ. ಸೊ ನನಗಂತೂ ಮದುವೆ ಸಖತ್ ಇಷ್ಟ ಆಯಿತು. ಎಷ್ಟು ಗ್ರ್ಯಾಂಡಾಗಿ ಮಾಡಿದರು, ಸಖತ್ ಇಷ್ಟ ಆಯಿತು. ಫುಲ್ ಅಲ್ಲಲ್ಲೇ body guards and full security alert ಇತ್ತು ಅಂತಲೇ ಹೇಳ್ಬೋದು. ಏನಕ್ಕಂದರೆ ಎಮ್ ಎಲ್ ಎ ಅವರೆಲ್ಲ ಬಂದಿದ್ರಲ್ಲ, ಸೊ ಫುಲ್ಲು ಟೈಟ್ ಅಲರ್ಟ್ ಅಂತಲೇ ಹೇಳ್ಬೋದು. ನನಗಂತೂ ಸಖತ್ ಇಷ್ಟ ಆಯಿತು ಮದುವೆ.
ಆ್ಯಂಡ್ ಇವರಂತೂ ನನ್ನ ಹಸ್ಬೆಂಡಿಗೆ ತುಂಬ ಕ್ಲೋಸು. ಸೊ ಮನೆ ಕರೆದು ಇನ್ವಿಟೇಷನ್ ಕಾರ್ಡ್ ಕೊಟ್ಟು ಆ್ಯಂಡ್ ಬರಲೇಬೇಕು ಅಂತ ಫುಲ್ ಅವ್ರು ಗುರುವಾರದಿಂದನೇ ಬಾ ಅಂತೆಲ್ಲ ಹೇಳಿ ಹಿಂಸೆ ಕೊಟ್ಬಿಟ್ಟಿದ್ರು. ಅವ್ರು ಊರಿಗೆ ಹೋಗಿದ್ರಲ್ಲ, ಸೊ ಬಂದು ಇವತ್ತೇ ನೆನ್ನೆ ಬಂದಿದ್ದು. ಸೊ ನಿನ್ನೆ ಸಂಜೆನೇ ಹೊರಟ್ವಿ. ಹೋಗೋ ಮೂಡೇ ಇರಲಿಲ್ಲ, ಅವ್ರಿಗೂ ಹುಷಾರಿರಲಿಲ್ಲ ಆ್ಯಂಡ್ ನನಗೂ ಅಷ್ಟೇ. ಸೊ ಅಂದರೂ ಅವ್ರಿಗೂ ಸೀಮಂತಕ್ಕೆ ಬಂದಿದ್ದಾರೆ ಆ್ಯಂಡ್ ಇಷ್ಟು ದೊಡ್ಡ ಫ್ಯಾಮಿಲಿ ಇವರು ಕರೆದಿದ್ದಾರೆ, ಹೋಗಲೇಬೇಕು ಅಂತ ಎಲ್ಲ ಹೇಳಿ ಸಿಂಪಲಾಗಿ ರೆಡಿ ಆಗಿಬಿಟ್ಟು ಹೋದೆ. ಗ್ರ್ಯಾಂಡಾಗಿ ಏನು ರೆಡಿ ಆಗಲಿಲ್ಲ, ಜಸ್ಟ್ ಸಿಂಪಲ್ ಒಂದು ಲಾಂಗ್ ಟಾಪ್ ಒಂದು ಹಾಕ್ಕೊಂಡು ಹೋಗಿದ್ದೆ ಅಷ್ಟೇ. ನೋಡಿ, ಇದು ಔಟ್ ಸೈಡು ಇನ್ನೂ ಸ್ನ್ಯಾಕ್ಸ್ ಎಲ್ಲ ಇತ್ತು, ಲೈಕ್ ಫ್ರೂಟ್ ಸಲಾಡ್, ಪಾಪ್ಕಾರ್ನ್, ಈ ಥರ ಪಾನಿಪುರಿ ಎಲ್ಲ. ಆ್ಯಂಡ್ ಫುಡ್ ಕೋರ್ಟು ಅಷ್ಟೇ ಸಖತ್ ಮೆನ್ಯೂ ಇತ್ತು ಫುಡ್ಡೆಲ್ಲ ಅಂತೂ. ಬೊಕೆ ಸಿಸ್ಟಮ್ ಲೈಕ್ ಎಷ್ಟಾದ್ರು ಹಾಕ್ಸ್ಕೊಂಡು ತಿನ್ಬೋದು. ಬಟ್ ನಮಗಂತೂ ಒಂದು ಫೋರ್ ಟು ಫೈವ್ ಐಟಮ್ಸ್ ತಿನ್ನೋಷ್ಟರಲ್ಲಿ ಸಾಕಾಗೋಯಿತು. ಚೆನ್ನಾಗಿತ್ತು ಫುಡ್ಡೆಲ್ಲ, ಸಕ್ಕತ್ತಾಗಿ ಮಾಡಿದ್ರು, ಫುಲ್ ಟೇಸ್ಟಿ. ಅದು ಮ್ಯಾನೇಜ್ಮೆಂಟ್ ಮಾಡ್ತಾರೆ ನೋಡಿ, ಫುಡ್ ಕೋರ್ಟ್ ಮ್ಯಾನೇಜ್ಮೆಂಟ್, ಅದು ಸಖತ್ ಇಷ್ಟ ಆಯಿತು ನನಗೆ. ನೋಡಿ, ಈ ಥರ ಸಿಸ್ಟಮ್ ಚೆನ್ನಾಗಿರುತ್ತೆ. ಅವರು ಕೂಡ ಅಷ್ಟೇ ಮಾಸ್ಕ್, ಗ್ಲೌಸ್ ಎಲ್ಲ ವೇರ್ ಮಾಡಿಕೊಂಡು ಈ ಥರ ಎಲ್ಲ ಸರ್ವ್ ಮಾಡೋದು ನಂಗೆ ಸಖತ್ ಇಷ್ಟ ಆಯಿತು. ಆ್ಯಂಡ್ ಎಷ್ಟು ಜನ ಗೊತ್ತಾ, ನಮಗಂತೂ ಫುಲ್ ಖುಷಿ ಆಗೋಯಿತು. ಆ್ಯಂಡ್ ಹೋಗ್ಬೇಕಾದ್ರೆ ಇದೊಂದು ಬ್ಯಾಗ್ ಒಂದು ತೊಗೊಂಡೋದೆ. ಆ ಬ್ಯಾಗ್ನ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಅವರಿಗಂತೂ ನನ್ನ ಹಸ್ಬೆಂಡ್ ಸಖತ್ ಇಷ್ಟ, ಏನೋ ರಾಜ ರಾಜ ಅಂತ ಕರಿತಾ ಇರ್ತಾರೆ. ಆ ಆಂಟಿಗಾಗಲಿ ಆ್ಯಂಡ್ ಅಂಕಲ್ಗೂ ಅಷ್ಟೇ ಸಖತ್ ಇಷ್ಟ, ಅವ್ರ ಮಗಳಿಗೂ ಅಷ್ಟೇ, ಅವ್ರ ಮಗ ಒಳ್ಳೆ ನನ್ನ ಹಸ್ಬೆಂಡ್ ಫ್ಯಾಮಿಲಿ ಮ್ಯಾನ್ ಥರ, ಅವ್ರಿಗೆ ಸಖತ್ ಇಷ್ಟಪಡ್ತಾರೆ. ಸೊ ನಮ್ಮ ಹೋದ ತಕ್ಷಣನೇ ನನ್ನ ಮಗಳನ್ನ ಕೇಳ್ತಾರೆ, ಮಗಳನ್ನ ಕರ್ಕೊಂಬರ್ಲಿಲ್ವಾ, ಕರ್ಕೊಂಬರೋದಲ್ವಾ ಅಂತಿದ್ರು. ಅವರು ಅಷ್ಟು ಬ್ಯುಸಿಲಿದ್ರು ನಮ್ಮಂಥವ್ರು ಪ್ರೀತಿಯಿಂದ ಮಾತಾಡಿ ಕಳಿಸ್ತಾರಲ್ಲ.
ಸಾಕರ್ ನಗರ ಅನ್ನೋದಕ್ಕಿಂತ ಸ್ವಲ್ಪ ಮುಂದೆ ಅಲ್ಲೇ ಒಟ್ಟು ಏರಿಯಾ ಸಾಕರ್ ನಗರನೇ. ಸೊ ಚೆನ್ನಾಗಿತ್ತು ಫುಡ್, ಸ್ನ್ಯಾಕ್ಸ್ ಸಖತ್ ಇಷ್ಟ ಆಯಿತು, ಜ್ಯೂಸಸ್, ಸೋಡಾ ಏನೋ ಇತ್ತು. ಬಟ್ ಇಬ್ಬರೇ ಹೋಗಿರೋದಲ್ಲ, ಅಷ್ಟು ಎಂಜಾಯ್ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ಇದು ಕೂಡ ಅಷ್ಟೇ, ಎಷ್ಟೋ ದಿನ ಆಗಿತ್ತು ನಾವಿಬ್ಬರು ಈ ಥರ ಔಟ್ಸೈಡ್ ಇಷ್ಟು ಅವರ್ಸ್ ಟೈಮ್ ಸ್ಪೆಂಡ್ ಮಾಡಿದ್ದು. ಸೊ ಸ್ವಲ್ಪ ರಿಲೀಫ್ ಆದಂಗೆ ಆಯಿತು ಮೈಂಡ್ ನನಗೆ. ಆ್ಯಂಡ್ ನೈಟ್ ರೈಡ್ ಬೇರೆ ಅಲ್ಲ, ಚೆನ್ನಾಗಿತ್ತು. ನೈಟ್ ಔಟ್ ಅಂತಾರಲ್ಲ ಹಾಗೆ. ಇದೇ ಔಟ್ಸೈಡ್ ಈ ಥರ ಎಲ್ಲ ಕಾರ್ ಪಾರ್ಕಿಂಗ್, ಕಾರಲ್ಲಿ ಏನಾರ ನಾವು ಹೋಗಿದ್ದಿದ್ದು ಅಂದರೆ ಫುಲ್ ಟ್ರಾಫಿಕ್, ಹೆವಿ ಟ್ರಾಫಿಕ್ ಇರ್ತಾಯಿತ್ತು. ಆ್ಯಂಡ್ ಈ ಕಡೆಯಿಂದ ರಿಟರ್ನ್ ಹೋಗ್ಬೇಕಾದ್ರೆ ಏನು ಟ್ರಾಫಿಕ್ ಇರಲಿಲ್ಲ, ಆ ಕಡೆಯಿಂದ ಬರ್ತಾ ಸಖತ್ ಟ್ರಾಫಿಕ್ ಇತ್ತು. ನಮ್ಮ ಗಾಡಿಲೇ ಟೂ ವೀಲರಲ್ಲೇ ಹೆಂಗೆಂಗೋ ಅವ್ರನ್ನೆಲ್ಲ ಓವರ್ಟೇಕ್ ಮಾಡ್ಕೊಂಡು ಬೇಗ ಬೇಗ ಬಂದುಬಿಟ್ಟಿದ್ವಿ, ಲೇಟ್ ಆಗೋಯಿತು ಅಂತ. ಸಿಕ್ಸ್ ತರ್ಟಿಗೆ ನಮ್ಮ ಮನೆಯಿಂದ ಹೊರಟಿದ್ದಕ್ಕೆ ಏಯ್ಟ್ ಓ ಕ್ಲಾಕ್ ಹಂಗೇನೋ ರೀಚ್ ಆದ್ವಿ. ಅಷ್ಟು ಅಡ್ರೆಸ್ಸು ಗೊತ್ತಾಗ್ತಿರ್ಲಿಲ್ಲ ಅವನಿಗೆ, ಅವ್ರಿಗೆ ಗೊತ್ತು ಅಡ್ರೆಸ್, ಬಟ್ ಪ್ರಾಪರಾಗಿ ಅವರು ಮರ್ತೋಗ್ಬಿಟ್ಟಿದ್ರು. ಎಷ್ಟೊಂದು ಸ ಎಷ್ಟೊಂದು ದಿನ ಆಗಿತ್ತು. ಅವ್ರ ಅಣ್ಣಂದು ಇಲ್ಲೇ ಎಲ್ಲ ಅಂಗಡಿ ಇತ್ತಲ್ಲ, ಸೊ ಅವಾಗ ಬರೋರಂತೆ. ಸ್ವಲ್ಪ ಕನ್ಫ್ಯೂಸ್ ಆಗೋಯಿತು. ಸೊ ಅದರಿಂದ ಗೂಗಲ್ ಮ್ಯಾಪ್ ಹಾಕ್ಕೊಂಡು ಬಂದಿದ್ದು. ಚೆನ್ನಾಗಿತ್ತು ಫ ಮದುವೆ ಅಂತೂ. ಆ್ಯಂಡ್ ಮತ್ತು ಲೇಟ್ ಆಗುತ್ತೆ ಮಗುನ ಬಿಟ್ಟು ಬಂದಿರೋದಿದೆ ಫಸ್ಟ್ ಟೈಮ್. ಎಷ್ಟು ಫೋರ್ ಅವರ್ಸ್ ಫೈವ್ ಅವರ್ಸ್ ಮಗುನ ಬಿಟ್ಟು ಬಂದಿರೋದು ಅಂತೇಳಿ ಸಖತ್ ಬೇಜಾರಾಗೋಯ್ತು. ಹಂಗೆ ಬೇಗ ಹೊರಡೋಣ ಅಂತೇಳಿ ನೈನ್ ಓ ಕ್ಲಾಕ್ ಹಂಗೆಲ್ಲ ಬಿಟ್ಟು ಬಿಟ್ವಿ. ಈ ಕಡೆಯಿಂದ ರಿಟರ್ನ್ ಬರ್ಬೇಕಾದ್ರೆ ಒನ್ ಅವರ್, ಒಂದು ಮುಕ್ಕಾಲು ಅವರ್ಗೆಲ್ಲ ರೀಚ್ ಆಗಿಬಿಟ್ವಿ ಮನೆಗೆ. ಟ್ರಾಫಿಕ್ ಏನೂ ಇರಲಿಲ್ಲ. ಸೊ ಹೆಬ್ಬಾಳ್ ಸೈಡ್ ಬಂತು ಅಂದರೆ ಇದೇ ಸಖತ್ ಟ್ರಾಫಿಕಪ್ಪ. ಆಮೇಲೆ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಮನೆಗೆ ಬಂದಿದ್ದೆ ಟೆನ್ ಓ ಕ್ಲಾಕ್ ಹಂಗೋಯ್ತು. ಆಮೇಲೆ ನಮ್ಮಮ್ಮ ಎಲ್ಲ ಬಂದಿದ್ರು, ಪಾಪು ಎದ್ಬಿಟ್ಟಿದ್ಲಂತೆ. ಸೊ ಏನು ಅಳಲಿಲ್ಲ, ಆರಾಮಾಗಿದ್ಲಂತೆ. ನಾನು ಕೆಲ್ಸಕ್ಕೆ ಹೋದರೂ ಆರಾಮಾಗಿರ್ತಾಳೆ ಹೋಗು ಅಂತಿತ್ತು ನಮ್ಮಮ್ಮ. ಫುಲ್ಲು ನಮ್ಮಮ್ಮ ಇದ್ದು ಇದ್ದರೆ ಆರಾಮಾಗಿರ್ತಾಳೆ, ನಾನು ನಾನೇ ಬೇಡ, ಅವ್ರ ಅಜ್ಜಿನೇ ಸಾಕು ಅವಳಿಗೆ. ಆ ಥರ ಅವ್ರದ್ದು ಇಬ್ಬರು ಬಾಂಡಿಂಗ್, ಅಜ್ಜಿ ಮೊಮ್ಮಗಳದು. ಮತ್ತು ನಾಳೆ ಮುಹೂರ್ತ ಇತ್ತು, ಮುಹೂರ್ತಕ್ಕೆ ಬರೋಕ್ಕಾಗಲ್ಲ, ಸೋಮವಾರ ಇವರು ಅಂಗಡಿ ಬೇರೆ ಹಾಕಬೇಕಲ್ಲ ಅಂತ ಹೇಳ್ಬಿಟ್ಟು ಸಂಡೇ ಹೊರಟ್ಬಿಟ್ವಿ. ಸಂಡೇ ಮಂಡೇ ಇದ್ದಿದ್ದು ಮದುವೆ. ಸೊ ನೆಕ್ಸ್ಟ್ ಮನೆಗೆ ಬಂದ್ವಿ ಅಷ್ಟೇ ಗಾಯ್ಸ್. ಈ ಬೆಕ್ಕು ನೋಡಿ ನಮ್ಮ ಅಣ್ಣನ ರೂಮಲ್ಲಿ ಏನು ಮಾಡ್ತಾಯಿದೆ ಅಂತ. ಇದು ನಾವು ಸಾಕಿದ ಬೆಕ್ಕೇ ಅಲ್ಲ, ನಾವು ಸಾಕಿದ ಬೆಕ್ಕೆಲ್ಲ ಸತ್ತೋಗ್ಬಿಡ್ತು ಮನೆ ಶಿಫ್ಟ್ ಎಲ್ಲ ಮಾಡ್ಬೇಕಾದ್ರೆ. ಅದು ಏನಾಯಿತು, ವೈರಸ್ ಏನು ಅಟ್ಯಾಕ್ ಆಯಿತೋ ಗೊತ್ತಿಲ್ಲ. ಬಟ್ ಇದು ಎಲ್ಲಿಂದ ಬಂತು ನಮ್ಮ ಮನೆಗೆ ಅಂತಲೇ ಗೊತ್ತಿಲ್ಲ. ಯಾವ ಬೇಕಾರಾಗಲಿ ನಾವು ಯಾವಾಗ್ಲೂ ನಮ್ಮ ಕೈಯಿಂದ ತೊಗೊಂಬರೋದಿಲ್ಲ ಬೆಕ್ಕನ್ನ, ಅದಾಗೆ ಬಂದು ನಮ್ಮ ಮನೇಲಿ ಇದ್ಬಿಡುತ್ತೆ. ಅದೇನು ರೂಢನೋ ಗೊತ್ತಿಲ್ಲ ಬೆಕ್ಕಿಗೂ ನಮ್ಮ ಅಣ್ಣಂಗೂ ನಮ್ಮ ಅಮ್ಮಂಗೂ, ಅವರಿಬ್ರಿಗಂತೂ ಸಖತ್ ಇಷ್ಟ. ಅದು ನೋಡಿ ನಮ್ಮ ಅಣ್ಣನ ಬಟ್ಟೆ ಎಲ್ಲ ಅದ್ರೊಳಗೆ ಹಾಕಿದ್ದೀವಿ, ಅವನ ಬಟ್ಟೆ ಮೇಲೆ ಮಂಕೋಬೇಕು ಆ ಬೆಕ್ಕು.
ಅದೇ ನಮ್ಮಮ್ಮ ಹೇಳ್ತಾ ಇದ್ರು, ಯಾವಾಗಲೂ ಇಲ್ಲೇ ಮಲ್ಕೊಳ್ಳುತ್ತೆ ಅವ್ನ ಫ್ರೆಂಡ್ ಅಂತ ಹೇಳು ಅಂತ. ಅದು ಎಷ್ಟು ಧೈರ್ಯ ನೋಡಿ, ಪರಿಚಯ ಇಲ್ಲ ನಾವೆಲ್ಲ ಯಾರು ಅಂತ ಒಂದು ತುತ್ತು ಹಾಲು ಹಾಕಿದ್ದಕ್ಕೆ, ಅನ್ನ ಹಾಕಿದ್ದಕ್ಕೆ, ಚಿಕನ್ ಪೀಸ್ ಹಾಕಿದ್ದಕ್ಕೆ ಎಷ್ಟು ಋಣ ಇಟ್ಕೊಂಡು ಬಂದಿದೆ. ನಮ್ಮ ಅಣ್ಣ ಬಂತು ಅಂದರೆ ಸಾಕು ಎಷ್ಟು ಖುಷಿ ಆಗುತ್ತೆ ಗೊತ್ತಾ. ಅದಕ್ಕೆ ನಮ್ಮ ಪಾಪುಗೂ ಸಖತ್ ಇಷ್ಟ ಇದು. ಆ್ಯಂಡ್ ಇದು ಲಕ್ಷ್ಮೀ ದೇವಸ್ಥಾನ, ಲಕ್ಷ್ಮೀ ದೇವರು, ಲಕ್ಷ್ಮೀ ದೇವಸ್ಥಾನ ಕೂಡ ಲಕ್ಷ್ಮೀ ಲಕ್ಷ್ಮೀನಗರ ಇಲ್ಲಿ ಮಾದಕ್ನಹಳ್ಳಿ ಹತ್ರ ಇರೋದು. ಸೊ ಇದು ಚೆನ್ನಾಗಿತ್ತು, ಇದಕ್ಕೂ ಹೋಗಿದ್ವಿ ಮೊನ್ನೆ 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 ಹೋಗಿದ್ವಿ, ಚೆನ್ನಾಗಿತ್ತು ದೇವಸ್ಥಾನ. ಇದೇ ಫಸ್ಟ್ ಟೈಮ್ ಹೋಗಿದ್ದು. ಹಂಗೆ ಆನ್ the way ಬರ್ತಾ ಇದ್ದಿದ್ದು ದೇವಸ್ಥಾನ ಇದು. ಅಷ್ಟೇ ಗಾಯ್ಸ್ ಈ video. And next birthday vlogs ಎಲ್ಲ ಬರುತ್ತೆ ನನ್ನ ಮಗಳದು. ಸೊ ಶಾಪಿಂಗ್ ಎಲ್ಲ ಹೋಗಬೇಕು, ಅದನ್ನು ವಿಡಿಯೋ ಮಾಡ್ತೀನಿ. ಆ್ಯಂಡ್ ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಜಸ್ಟ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಮೇಲೆ ವೀಡಿಯೋಸ್ ನೋಡಿ ಅಂತ ಹೇಳ್ತೀನಿ. ಆ್ಯಂಡ್ ಕಂಟಿನ್ಯೂಸ್ ಆಗಿ ಇವಾಗ ನನ್ನ ಬೇಬಿ ಬರ್ಡೇ ಬಂತಲ್ಲ, ಸೊ ವೀಡಿಯೋಸ್ ನಾನು ಅಪ್ಲೋಡ್ ಮಾಡ್ತೀನಿ. ಇವತ್ತು ಶಾಪಿಂಗ್ ಹೋಗಬೇಕು, ಪಾಪುಗೆ ಬಟ್ಟೆಲ್ಲ ತರಬೇಕು. ನಂದು ಸ್ಯಾರಿ ಸ್ಟಿಚಸ್ ಕೊಟ್ಟಿದ್ದೀನಿ, ಬ್ಲೌಸ್ ಹೊಲಿಯೋದಕ್ಕೆ ಹಾಕಿದ್ದೀನಿ. ನಮ್ಮಮ್ಮ ಕೊಡ್ಸಿರಲ್ಲ ಗೌರಿ ಹಬ್ಬಕ್ಕೆ, ಸೊ ಅದನ್ನೇ ಹೊಲ್ಸ್ಕೊತಾ ಇದ್ದೀನಿ. ಇನ್ನು ಯಾವುದೂ ಫಂಕ್ಷನ್ ಇಲ್ಲ, ಪಾಪು ಬರ್ಡೇಗೆ ಹೊಲ್ಸ್ಕೊಳ್ಳೋಣ ಅಂತೇಳಿ ಅದೇ ಹೊಲ್ಸ್ಕೊಂಡಿದ್ದು ಅಷ್ಟೇ ಗಾಯ್ಸ್. ಬಾಯ್ ಬಾಯ್.